ಆಕಾಶವಾಣಿ ವನಿತಾ ವಿಹಾರ.
ಕಲಬುರ್ಗಿಯ ಸಿರಿ ಸ್ನೇಹ ಬಳಗದವರಿಂದ ವೈವಿಧ್ಯಮಯ ಕಾರ್ಯಕ್ರಮ. ಮೊದಲಿಗೆ ಪ್ರಾರ್ಥನೆ ಉಷಾ ಸೀರ್ಕೆ ಅವರಿಂದ.
ನೀನಿತ್ತ ವರವಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ. ಈ ಭೂಮಿ ಈ ಬಾನು ಈ ದೇಹ ಈ ಪ್ರಾಣ, ಈ ಭೂಮಿ ಈ ಬಾನು ಈ ದೇಹ ಈ ಪ್ರಾಣ, ಎಲ್ಲವೂ ನೀನಲ್ಲವೇ ಓ ಸ್ವಾಮಿ, ಎಲ್ಲವೂ ನಿನದಲ್ಲವೇ. ಈ ಹೂವು ಹಣ್ಣುಗಳು ಈ ನಮ್ಮ ಕಣ್ಣುಗಳು, ಈ ಹೂವು ಹಣ್ಣುಗಳು ಈ ನಮ್ಮ ಕಣ್ಣುಗಳು, ಎಲ್ಲವೂ ನೀನಲ್ಲವೇ ಓ ಸ್ವಾಮಿ, ಎಲ್ಲವೂ ನಿನದಲ್ಲವೇ. ಗಿಳಿ ಕೋಗಿಲೆಗಳ ಸ್ವರವೆಲ್ಲ ನಿನ್ನದೋ, ಪಂಚೇವಾದೆ ಮೇಳಾಲಯವೆಲ್ಲ ನಿನ್ನದೋ. ಗಿಳಿ ಕೋಗಿಲೆಗಳ ಸ್ವರವೆಲ್ಲ ನಿನ್ನದೋ, ಪಂಚೇವಾದೆ ಮೇಳಾಲಯವೆಲ್ಲ ನಿನ್ನದೋ. ಈ ರಾಗ ಈ ತಾಳ ಹಾಡು ಆ ಇಂಪು, ಎಲ್ಲವೂ ನೀನಲ್ಲವೇ ಓ ಸ್ವಾಮಿ, ಎಲ್ಲವೂ ನಿನದಲ್ಲವೇ. ಈ ನಮ್ಮ ನರಜನ್ಮ ನೀ ಕೊಟ್ಟ ವರವು, ನಮ್ಮಂಗ ಚೇತನ ನೀವಿಟ್ಟ ಹೊಲವೋ. ಈ ನಮ್ಮ ನರಜನ್ಮ ನೀ ಕೊಟ್ಟ ವರವೋ, ನಮ್ಮಂಗ ಚೇತನ ನೀವಿಟ್ಟ ಹೊಲವೋ. ಈ ತನವು ಈ ಮನವು ಆ ಭಕ್ತಿಯ ಮುಕ್ತಿ, ಎಲ್ಲವೂ ನೀನಲ್ಲವೇ ಓ ಸ್ವಾಮಿ, ಎಲ್ಲವೂ ನಿನದಲ್ಲವೇ. ನೀನಿತ್ತ ವರವಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ.
ಈಗ ಮೇಘಾ ಅವರಿಂದ ಯೋಗದ ಮಹತ್ವ ಕುರಿತು ಮಾತು.
ಅಜ್ಜಿ ಇಲ್ಲದ ಮನೆ, ಮಜ್ಜಿಗೆ ಇಲ್ಲದ ಊಟ, ಯೋಗಾಸನವಿಲ್ಲದ ಮನಸ್ಸು ಹಾಳೂರು ಹದ್ದಿನಂತೆ. ಯೋಗವು 5 ವರ್ಷಗಳ ಇತಿಹಾಸವುಳ್ಳ ಜ್ಞಾನ ಭಂಡಾರ. ಸಾಮಾನ್ಯವಾಗಿ ಯೋಗವೆಂದರೆ ತಿರುಗುವ, ಬಾಗುವ, ಚಾಚುವ ಮತ್ತು ಉಸಿರಾಟದ ವ್ಯಾಯಾಮವೆಂದು ಜನರು ತಿಳಿದಿದ್ದಾರೆ. ಆದರೆ ಇವೆಲ್ಲ ಮೇಲ್ನೋಟಕ್ಕೆ ಕಂಡುಬರುವ ಸಂಗತಿಗಳಾಗಿವೆ. ನಿಜವಾಗಿಯೂ ಯೋಗ ಎಂದರೆ ವ್ಯಕ್ತಿಯ ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಹೊರಹೊಮ್ಮಿಸುವ ಒಂದು ವಿಜ್ಞಾನವಾಗಿದೆ. ವಿಶ್ವಕ್ಕೆ ಯೋಗ ಪರಿಚಯಿಸಿದ ತವರೂರು ನಮ್ಮ ಭಾರತ. ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನವೆಂದು ಆಚರಿಸಲಾಗುತ್ತದೆ. ಯೋಗ ಒಂದು ನೈಸರ್ಗಿಕ ಚಿಕಿತ್ಸೆಯಾಗಿದೆ. ಯೋಗವು ಮನಸ್ಸು ಮತ್ತು ದೇಹವನ್ನು ಸಂಪರ್ಕಿಸುವ ಪ್ರಾಚೀನ ಕಲೆ. ಇದು ನಮ್ಮ ದೇಹದ ಅಂಗಗಳನ್ನು ಸಮತೋಲನಗೊಳಿಸುವುದು. ಯೋಗ ಬರೀ ಮಾಡೋದು ಅಲ್ಲ, ಆಗಬೇಕು. ಯೋಗಾಸನದಲ್ಲಿ 24 ತಾಸು ಮಾಡಬೇಕು. ಆದರೆ ಕೆಲವೊಂದು ಪೂರ್ವ ಅಭ್ಯಾಸಗಳು ಬೆಳಗ್ಗೆ ಮಾಡಬೇಕು. ನೇರವಾಗಿ ನಡೆಯುವುದು, ಸರಿಯಾಗಿ ಆಹಾರ ಸೇವಿಸುವುದು, ಕುಳಿತುಕೊಳ್ಳುವುದು, ಮಾತನಾಡುವುದು, ಕೇಳುವುದು ಅದು ಒಂದು ಯೋಗಾಸನವೇ. ದಿನದ 24 ಗಂಟೆ ಶುದ್ಧವಾಗಿ ಬದುಕುವುದೇ ಜೀವನ ಯೋಗ. ಯೋಗ ಅಭ್ಯಾಸ ನೆಟ್ಟಗಿರಬೇಕೆಂದರೆ ಅದಕ್ಕೆ ಬೆಳಗ್ಗೆ ತಟ್ಟಬೇಕು. ಅನುಲೋಮ ವಿಲೋಮ ಮಾಡುವುದರಿಂದ 72,72,10,210 ನರನಾಡಿಗಳು ಆಕ್ಟಿವ್ ಆಗುತ್ತವೆ. ಭಸ್ತ್ರಿಕಾ ಪ್ರಾಣಾಯಾಮ ಮಾಡುವುದರಿಂದ ನಮ್ಮ ಶ್ವಾಸಕೋಶ ಕೆಳಭಾಗದಲ್ಲಿರುವ ಎಲ್ಲ ಮಲಿನತೆಗಳನ್ನು ಸ್ವಚ್ಛವಾಗುತ್ತವೆ. ಯೋಗದಲ್ಲಿ ಪ್ರತಿಯೊಂದು ಆಸನವು ನಮ್ಮ ಆರೋಗ್ಯ ವೃದ್ಧಿಗೆ ಕಾರಣವಾಗುತ್ತದೆ. ಯೋಗವು ನಮ್ಮ ಮನಸ್ಸಿಗೆ ವಿಶ್ರಾಂತಿ ನೀಡುತ್ತದೆ, ಹೃದಯ ಬಡಿತ ಉತ್ತಮಗೊಳಿಸುತ್ತದೆ. ಸೂರ್ಯ ನಮಸ್ಕಾರ ಮಾಡುವುದರಿಂದ ಹೃದಯ, ಕರಳು, ಹೊಟ್ಟೆ, ಲಿವರ್, ಗಂಟಲು, ಎದೆಭಾಗ, ಸ್ನಾಯುಗಳಿಗೆ ಹೀಗೆ ದೇಹದ ಎಲ್ಲ ಭಾಗಕ್ಕೆ ಇದರಿಂದ ಪ್ರಯೋಜನಗಳಿವೆ. ಯೋಗಿಯಾಗು, ನಿಜ ಯೋಗಿಯಾಗು, ಶಿವಯೋಗಿಯಾಗು, ಹೋಗುತ್ತಿರುವ ಕಾಯ ವ್ಯರ್ಥ, ಇದರ ಲಾಘವ ತಿಳಿದವನೇ ಯೋಗಿ ಸಮರ್ಥ ಅಂತ ಶಿಶುನಾಳ ಶರೀಫರು ಹೇಳುತ್ತಾರೆ. ಯೋಗ ಏಕಾಗ್ರತೆ ಹೆಚ್ಚಿಸುತ್ತದೆ ಹಾಗೂ ಸದೃಢಗೊಳಿಸುತ್ತದೆ. ಹಾಗೆ ಯೋಗ ಧ್ಯಾನ ಪ್ರತಿನಿತ್ಯ ಮಾಡುವುದರಿಂದ ಉತ್ತಮ ಆರೋಗ್ಯ ಜೀವನ ಕಂಡುಕೊಳ್ಳಬಹುದು. ಅದು ಒಂದು ಅದ್ಭುತ ಶಕ್ತಿ.
ಈಗ ಶರಣಮ್ಮ ಇನಾಮ್ದಾರ್ ಹಾಗೂ ಲಕ್ಷ್ಮೀ ಇನಾಮ್ದಾರ್ ಅವರಿಂದ ಭಾವಗೀತೆ.
ಚಂದಿರನ ಕದ್ದೊಯ್ದು ಎಲ್ಲಿ ನೀ ಮುಚ್ಚಿಟ್ಟೆ, ಚಂದಿರನ ಕದ್ದೊಯ್ದು ಎಲ್ಲಿ ನೀ ಮುಚ್ಚಿಟ್ಟೆ, ಹುಡುಕಾಡುತ್ತಾರೆ ಜನರೆಲ್ಲ ನನ್ನ ಗೆಳದಿ, ಮುಖ ತೆರೆದು ತೋರೆ ಚಂದಿರನ, ಮುಖ ತೆರೆದು ತೋರೆ ಚಂದಿರನ, ಚಂದಿರನ ಕದ್ದೊಯ್ದು ಎಲ್ಲಿ ನೀ ಮುಚ್ಚಿಟ್ಟೆ, ಚುಕ್ಕೆಗಳ ಸರ ಮಾಡಿ ಕೊರಳಲ್ಲಿ ಹಾಕೊಂಡೆ, ಚುಕ್ಕೆಗಳ ಸರ ಮಾಡಿ ಕೊರಳಲ್ಲಿ ಹಾಕೊಂಡೆ, ಹುಡುಕಾಡುತ್ತಾರೆ ಜನರೆಲ್ಲ ನನ್ನ ಗೆಳದಿ, ಹರಿದು ಬಿದ್ದೈತೆ ಮುಗಿಲೆಲ್ಲ, ಹರಿದು ಬಿದ್ದೈತೆ ಮುಗಿಲೆಲ್ಲ, ಚಂದಿರನ ಕದ್ದೊಯ್ದು ಎಲ್ಲಿ ನೀ ಮುಚ್ಚಿಟ್ಟೆ, ಚಂದಿರನ ಕದ್ದೊಯ್ದು ಎಲ್ಲಿ ನೀ ಮುಚ್ಚಿಟ್ಟೆ, ಹಾಡುವ ಕೋಗಿಲೆಯ ಧ್ವನಿಯಾರು ಕದ್ದೌರೆ, ಹಾಡುವ ಕೋಗಿಲೆಯ ಧ್ವನಿಯಾರು ಕದ್ದೌರೆ, ಹಾಡು ಬೇಕಾಗಿದೆ ಜನಕ್ಕೆಲ್ಲ ನನ್ನ ಗೆಳದಿ, ಧ್ವನಿ ತೆಗೆದು ಹಾಡೇ ಕೋಗಿಲೆಯ, ಧ್ವನಿ ತೆಗೆದು ಹಾಡೇ ಕೋಗಿಲೆಯ, ಚಂದಿರನ ಕದ್ದೊಯ್ದು ಎಲ್ಲಿ ನೀ ಮುಚ್ಚಿಟ್ಟೆ, ಚಂದಿರನ ಕದ್ದೊಯ್ದು ಎಲ್ಲಿ ನೀ ಮುಚ್ಚಿಟ್ಟೆ, ಹುಡುಕಾಡುತ್ತಾರೆ ಜನರೆಲ್ಲ ನನ್ನ ಗೆಳದಿ, ಮುಖ ತೆರೆದು ತೋರೆ ಚಂದಿರನ, ಮುಖ ತೆರೆದು ತೋರೆ ಚಂದಿರನ.
ಅನಸೂಯ ನಾಗನಹಳ್ಳಿ ಅವರು ಅಂಬೇಡ್ಕರ್ ಅವರನ್ನು ಸಂಕ್ಷಿಪ್ತವಾಗಿ ಪರಿಚಯಿಸುತ್ತಾರೆ.
ರಾಷ್ಟ್ರಭಕ್ತ, ಸಮಾಜ ಸುಧಾರಕ, ಚಿಂತಕ, ಉತ್ತಮ ಪ್ರಾಧ್ಯಾಪಕ, ಮಿಗಿಲಾಗಿ ಭಾರತ ಭಾಗ್ಯವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು 2 ವರ್ಷದವರಿದ್ದಾಗ ತಂದೆ ಸುಬೇದಾರ್ ಕೆಲಸದಿಂದ ನಿವೃತ್ತಿಯಾದರು ಮತ್ತು 5 ವರ್ಷದವರಿದ್ದಾಗಲೇ ತಾಯಿ ಭೀಮಾಬಾಯಿ ಅನಾರೋಗ್ಯದಿಂದ ಮರಣ ಹೊಂದಿದರು. ಸಂಸಾರದ ಹೊರೆ ಹೆಗಲಿಗೆ ಬಿದ್ದರೂ ರಾಮ್ಜಿಗೆ ಬಡತನ, ಅಸ್ಪೃಶ್ಯತೆ, ತೊಳಲಾಟದಲ್ಲಿಯೂ ಎದೆಗುಂದದೆ ಮಕ್ಕಳಿಗೆ ಮಹಾಭಾರತ, ರಾಮಾಯಣ ಕತೆಗಳನ್ನು ಹೇಳುತ್ತಾ ನಮ್ಮ ದೇಶದ ಸಂಸ್ಕೃತಿ, ಸಂಸ್ಕಾರ ಕಲಿಸುತ್ತಿದ್ದರು. ಏಕೆಂದರೆ ನಾವು ಆಸ್ತಿ ಮಾಡೋಕ್ಕಿಂತ ಮೊದಲು ಮಕ್ಕಳನ್ನೇ ಆಸ್ತಿ ಮಾಡೋಣ ಎಂದರು. ಭೀಮ್ರಾವ್ ಬಾಲ್ಯದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರು. ಜಾತಿ ಶ್ರೇಣೀಕರಣ ಕಾರಣದಿಂದ ಶಾಲೆಯಲ್ಲಿ ಇರುವ ಮಕ್ಕಳಿಂದ ದೂರ ಕೂಡಬೇಕಾಗಿತ್ತು. ಒಮ್ಮೆಯಂತೂ ಶಾಲೆಯಿಂದ ಹೊರಗೆ ಹಾಕಿದಾಗ ಕಿಟಕಿಯ ಬಳಿ ನಿಂತು ಪಾಠ ಕೇಳುತ್ತಿದ್ದರು. ಇಂಥ ಕಷ್ಟ ನಿಷ್ಠುರಗಳನ್ನು ಸಹಿಸಿಕೊಂಡು ವಿದ್ಯಾಭ್ಯಾಸ ಮಾಡತೊಡಗಿದರು. ಪ್ರೌಢಶಾಲೆಯಲ್ಲಿದ್ದಾಗ ಬ್ರಾಹ್ಮಣ ಮೇಷ್ಟ್ರು ಭೀಮರಾವ್ ಅವರಿಗೆ ಅತಿ ಪ್ರೀತಿ ಮಾಡುತ್ತಿದ್ದರು. ಮಧ್ಯಾಹ್ನದ ಹೊತ್ತು ತಮಗಾಗಿ ತಂದಿರುತ್ತಿದ್ದ ಊಟದಲ್ಲಿ ಸ್ವಲ್ಪ ಭಾಗ ಅವರಿಗೆ ಪ್ರತಿನಿತ್ಯವೂ ಕೊಡುತ್ತಿದ್ದರು. ಮುಂದಿನ ವಿದ್ಯಾಭ್ಯಾಸ ಮಾಡಲು ಮುಂಬೈಗೆ ತೆರಳಿದರು. BA ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸಾದರು. ಅವರನ್ನು ಗುರುತಿಸಿದ ಮಹಾರಾಜ ಸಯ್ಯಾಜಿರಾವ್ ಗಾಯಕ್ವಾಡರು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಧನ ಸಹಾಯ ಮಾಡಿದರು. ಅಮೆರಿಕ ಮತ್ತು ಇಂಗ್ಲೆಂಡಿಗೆ ಹೋಗಿ MA, PhD, DSc ಮುಂತಾದ ಪದವಿಗಳನ್ನು ಪಡೆದರು. ಅವರಿಗೆ ಹಲವು ಪುರಸ್ಕಾರಗಳು ಬಂದವು. ಮುಂದೆ ಕಾಮರ್ಸ್ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾದರು. ಬಂದ ಹಣದಿಂದ ಸಂಸಾರ ನಡೆಸಿಕೊಂಡು ಹೋಗುತ್ತಿರುವಾಗ ಚಿಕ್ಕ ವಯಸ್ಸಿನಲ್ಲಿಯೇ ಮತ್ತೆ ಮತ್ತೆ ಮಕ್ಕಳು ಹುಟ್ಟಿ ಸತ್ತ ಪರಿಣಾಮ ರಮಾಬಾಯಿಗೆ ಅನಾರೋಗ್ಯ ಕಾಡತೊಡಗಿತ್ತು. ಕೊನೆಯ ಮಗ ಯಶವಂತ ಬದುಕಿ ಉಳಿದವರು. ಪತ್ನಿಯ ಅನಾರೋಗ್ಯದಿಂದ ಅಂಬೇಡ್ಕರರು ತುಂಬಾ ನೊಂದಿಕೊಂಡರು. ಸತತ ಸೇವೆ ಮಾಡುತ್ತಿರುವಾಗ ರಮಾಬಾಯಿ, ಸಾಹೇಬ, ನನಗೋಸ್ಕರ ಎಂದೂ ನೀವು ಕಣ್ಣೀರು ಇಡಬೇಡಿ. ಕೋಟ್ಯಾಂತರ ಶೋಷಿತರ ಬದುಕಿಗೆ ಈ ಕಣ್ಣೀರು ಮುಡಿಪಾಗಲಿ. ನಮ್ಮ ಈ ಕಣ್ಣೀರು ಅವರ ಕಣ್ತೆರೆಸಲಿ. ನೀವಿಟ್ಟ ಕಣ್ಣೀರಿನ ಪ್ರತಿಹನಿಯು ಈ ದೇಶದ ಅಸಮಾನತೆಯನ್ನು ತೊಳೆಯಲಿ ಎಂದು ಹೇಳುತ್ತಾ 27 ಮೇ 1935ರಂದು ಮರಣ ಹೊಂದಿದರು. ಅಂಬೇಡ್ಕರರಿಗೆ ಬಹುದೊಡ್ಡ ಆಘಾತವಾಯಿತು. ನಮ್ಮ ದೇಶದಲ್ಲಿ ಬೆಳೆದು ನಿಂತಿರುವ ಅಸ್ಪೃಶ್ಯತೆ, ಅಸಮಾನತೆ ಕಳಚಿ ಹಾಕಬೇಕೆಂದು ದಲಿತ ಸಂಘಟನೆ ಕಟ್ಟಿ ಜನಜಾಗೃತಿ ಮಾಡಿದರು. ನಾಸಿಕ ಸತ್ಯಾಗ್ರಹ, ದುಂಡು ಮೇಜಿನ ಸಭೆ, ಸ್ವತಂತ್ರ ಕಾರ್ಮಿಕ ವರ್ಗ, ಭಾರತದಲ್ಲಿ ಅತಿ ಜಾತಿ ಪದ್ಧತಿ, ಸಂವಿಧಾನ ರಚನೆ, ಬುದ್ಧ ಮತ್ತು ಅವರ ಧರ್ಮ, ಹಿಂದೂ ಕೋಡ್ ಬಿಲ್ ಕೃತಿಗಳನ್ನು ಬರೆದರು. ವಿಶ್ವ ಮಾನ್ಯತೆಯನ್ನು ಪಡೆದ ನಮ್ಮ ಸಂವಿಧಾನ ಆಧುನಿಕ ಭಾರತವನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಒಂದು ಮಹತ್ವದ ಮೈಲಿಗಲ್ಲಾಗಿದೆ. ಸಮಾನತೆ, ಸೋದರತೆ ಮತ್ತು ಮಾನವೀಯ ಸಂಬಂಧಗಳನ್ನು ಒಳಗೊಂಡು ಒಂದು ಬೆಚ್ಚಗಿನ ಬದುಕನ್ನು ಹಲವು ಶತಮಾನಗಳ ಕಾಲ ಹಂಬಲಿಸಿದ ಜನಸಮುದಾಯದ ಆಸೆಗಳಂತೆ ಸ್ವಾತಂತ್ರ್ಯ ನಂತರ ಸಂವಿಧಾನ ಡಾಕ್ಟರ್ BR Ambedkar ರಚಿಸಿದರು. ಸಂವಿಧಾನ ಒಂದು ಕುದುರೆ ಮಾತ್ರ, ಕುದುರೆ ಓಡಿಸುವ ಸವಾರ ಸಮರ್ಥನಾಗಿರಬೇಕು ಎಂಬುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳಿಕೆಯಾಗಿತ್ತು.
ಈಗ ಡಾಕ್ಟರ್ ಚಂದ್ರಕಲಾ ಬಿದ್ರಿ ಹಾಗೂ ಶಕುಂತಲಾ ಬಿದ್ರಿ ಅವರಿಂದ ಒಂದು ತತ್ವಪದ. ಯಾಕ್ ಚಿಂತಿ ಮಾಡ್ತಿದೀ ಎಲೆ ಮನವೇ, ನಿನಗ್ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿಕೊಂಡು, ಲೋಕನಾಥನ ಧ್ಯಾನವ ಮಾಡಿಕೊಂಡು ಸಾಕಾರದಿಂದಿರು ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತಿದೀ ಎಲೆ ಮನವೇ, ನಿನಗ್ಯಾತರ ಸುಖವಿಲ್ಲ ಎಲೆ ಮನವೇ. ಕಳತನ ಬಿಡಬೇಕು ಎಲೆ ಮನವೇ, ಮನದ ಸುಳುತನ ಅಳಿಬೇಕು ಎಲೆ ಮನವೇ. ಬಲ್ಲಂಥ ಜ್ಞಾನಿಗಳು ಬಲ್ಲಷ್ಟು ಹೇಳಿದರೆ, ಬಲ್ಲಂಥ ಜ್ಞಾನಿಗಳು ಬಲ್ಲಷ್ಟು ಹೇಳಿದರೆ ಅಲ್ಲಂತನ ಬೇಡ ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತಿದೀ ಎಲೆ ಮನವೇ, ನಿನಗ್ಯಾತರ ಸುಖವಿಲ್ಲ ಎಲೆ ಮನವೇ. ಯಾರಿಗೆ ಯಾರಿಲ್ಲ ಎಲೆ ಮನವೇ, ಇದು ಮೂರು ದಿನದ ಬಾಳು ಎಲೆ ಮನವೇ. ಸೇರದವರ ಮುಂದೆ ಜಾರಿ ಬೀಳದಂತೆ, ಸೇರದವರ ಮುಂದೆ ಜಾರಿ ಬೀಳದಂತೆ ಪಾರಾಗಿ ಹೋಗಬೇಕು ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತೀದಿ ಎಲೆ ಮನವೇ, ನಿನಗ್ಯಾತರ ಸುಖವಿಲ್ಲ ಎಲೆ ಮನವೇ. ಆಸೆಯ ಬಿಡಬೇಕು ಎಲೆ ಮನವೇ, ಮನದ ಹೇಸಿಕೆ ತೊಳಿಬೇಕು ಎಲೆ ಮನವೇ. ದೇಶದೊಳಗೆ ನಮ್ಮ ಗುರು ಮಹಂತೇಶನ, ದೇಶದೊಳಗೆ ನಮ್ಮ ಗುರು ಮಹಂತೇಶನ ಧ್ಯಾಸವ ಮಾಡಿಕೊಂಡಿರು ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತೀದಿ ಎಲೆ ಮನವೇ, ನಿನಗ್ಯಾತರ ಸುಖವಿಲ್ಲ ಎಲೆ ಮನವೇ, ನಿನಗ್ಯಾತರ ಸುಖವಿಲ್ಲ ಎಲೆ ಮನವೇ. ಶರಣಮ್ಮ ಇನಾಮದಾರ್ ಅವರಿಂದ ವಚನಗಳಲ್ಲಿ ಕಾಯಕ ಪರಿಕಲ್ಪನೆ ಕುರಿತು ವಿಶ್ಲೇಷಣೆ.
ಕಾಯಕವೆಂದರೆ ಕೆಲಸ. ಮುಖ್ಯ ಆರೋಗ್ಯವಾಗಿ ಬದುಕಿರಲು ಸಹಾಯಕವಾದ ಉತ್ತಮ ಚಟುವಟಿಕೆಯ ಕ್ರಿಯೆ ಎಂದರೆ ಕಾಯಕ ಅಥವಾ ಕೆಲಸ. ಈ ಕೆಲಸವನ್ನು ಯಾರು ಬೇಕಾದರೂ ಯಾವಾಗಲಾದರೂ ಮಾಡಬಹುದು. ಅದಕ್ಕೆ ಯಾವುದೇ ತರಹದ ನಿರ್ಬಂಧನೆಗಳಿಲ್ಲ. ಜಾತಿ, ಮತ, ಪಂಥ ಹಾಗೂ ಮೇಲು ಕೀಳೆನ್ನದೇ ತಮ್ಮ ತಮ್ಮ ಯೋಗ್ಯತಾನುಸಾರ ಕೆಲಸಗಳನ್ನು ಮಾಡುವುದು. 3 ವರ್ಷದ ಮಗುವಿನಿಂದ ಹಿಡಿದು ಮುಪ್ಪಿನವರೆಗೆ ಕೆಲಸದಲ್ಲಿ ಕಾಯಕದಲ್ಲಿ ನಿರತರಾಗಿರುವುದು. ಮಗು ತನ್ನ ದಿನನಿತ್ಯದ ಕೆಲಸಗಳನ್ನು ಒಂದೊಂದಾಗಿ ನಿರ್ವಹಿಸುತ್ತದೆ. ಹಾಗೇನೇ ಮನೆ ಕೆಲಸ, ಹೊರಗಿನ ಕೆಲಸ, ಓದು ಬರಹ, ಚಿತ್ರಕಲೆ, ಸಂಗೀತ, ನಾಟಕ, ಹೊಲ ಗದ್ದೆ ಕೆಲಸ, ಉತ್ತುವುದು, ಬಿತ್ತುವುದು, ಕೈಗಾರಿಕೆ, ತಂತ್ರಜ್ಞಾನ, ಈ ಎಲ್ಲಾ ತರದ ಬೋಧನೆ ಕೆಲಸಗಳು, ಯಕ್ಷಗಾನ, ಬಯಲಾಟ, ಬೊಂಬೆಯಾಟ, ಇವು ಹವ್ಯಾಸಿ ಕೆಲಸಗಳು ಕಾಯಕವಾದರೆ ಇವು ಕೂಡ ಕಾಯಕದ ಪ್ರತಿರೂಪವೇ ಆಗಿವೆ. ಪಶು ಪಕ್ಷಿಗಳ ಸಾಕಣೆ, ಪಾಲನೆ ಪೋಷಣೆ, ಹೈನುಗಾರಿಕೆ ಇವೆಲ್ಲವೂ ಕಾಯಕ ಕ್ಷೇತ್ರದಲ್ಲಿಯ ಅಂಗಗಳೇ ಆಗಿವೆ. ಜಗತ್ತಿನ ಎಲ್ಲಾ ಕ್ಷೇತ್ರಗಳು ಕಾಯಕದ ಮೂಲ ಉದ್ದೇಶವನ್ನು ಪಾಲಿಸಿಕೊಂಡು ಬಂದಿರುತ್ತವೆ. ನಿಸರ್ಗದಲ್ಲಿರುವ ಒಂದು ಮರ ಕಾಯಕದ ದಾಸೋಹ ತತ್ವವನ್ನು ಪಾಲಿಸುವಾಗ ಮನುಷ್ಯರಿಗೇಕೆ ಇದು ಸಾಧ್ಯವಾಗುತ್ತಿಲ್ಲ ಎಂಬುದು ಬಸವ ಧರ್ಮದ ಪ್ರಶ್ನೆಯಾಗಿದೆ. ಇಡೀ ಬ್ರಹ್ಮಾಂಡವೇ ಕಾಯಕ ತತ್ವದ ಮೇಲೆ ನಿಂತಿದೆ. ಸೃಷ್ಟಿಯ ದಿನಚರಿಯಲ್ಲಿ ಪೃಥ್ವಿ, ಸೂರ್ಯ ಹಾಗೂ ಚಂದ್ರರ ಕೆಲಸಗಳು ಬಹಳ ಪ್ರಮುಖವಾಗಿರುವಂತೆ ಸೂರ್ಯನದು ಬೆಳಕು ಮತ್ತು ಶಾಖ ಕೊಡುವ ಕಾಯಕವಾದರೆ ಚಂದ್ರನದು ತಂಪು ಮತ್ತು ಬೆಳದಿಂಗಳು ಕೊಡುವ ಕೆಲಸ ಪ್ರಮುಖವಾಗಿದೆ. ಒಂದಕ್ಕೊಂದು ಪೂರಕವೆಂಬಂತೆ ಸೂರ್ಯನ ತಾಪಕ್ಕೆ ನೀರು ಆವಿಯಾಗಿ, ಮೋಡವಾಗಿ, ಮಳೆಯಾಗಿ ಸಕಲ ಜೀವರಾಶಿಗಳಿಗೆ ನೀರು ಕೊಡುವುದು ಇದರ ಕಾಯಕವಾಗಿದೆ. ಅನಂತರ ಭೂಮಿ ನಿಸರ್ಗದಿಂದ ಒದಗಿಸಿಕೊಂಡಂತ ಅಂಶಗಳನ್ನು ಗ್ರಹಿಸಿಕೊಂಡು ಬೆಳವಣಿಗೆಯನ್ನು ಮಾಡುವುದು ಇದರ ಕಾಯಕವಾಗಿದೆ. ರೈತರು ಹೊಲದ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದರೂ ಎರೆಹುಳು ಹೊಲದ ಮಣ್ಣನ್ನು ಹದಗೊಳಿಸುವಲ್ಲಿ ತಲ್ಲೀನವಾಗಿರುವುವು. ಇವು ಕೂಡ ಒಂದು ಪ್ರಪಂಚದಲ್ಲಿ ಎಲ್ಲ ಜೀವಿಗಳು ತಮ್ಮ ಕಾಯಕದಲ್ಲಿ ನಿರತರಾಗುವಂತೆ ನಿಸರ್ಗವು ಈ ಒಂದು ವ್ಯವಸ್ಥೆಯನ್ನು ಮಾಡಿರುತ್ತದೆ. ಈ ನಮ್ಮ ದೈಹಿಕ ಮತ್ತು ಬೌದ್ಧಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಮ್ಮ ಆರೋಗ್ಯ ಹಾಗೂ ಸೌಂದರ್ಯವನ್ನು ಕಾಪಾಡುತ್ತದೆ. ಮಾನಸಿಕ ಒತ್ತಡಗಳಿಂದ ನಮ್ಮ ಈ ಕಾಯಕ ದೂರವಿರಿಸುತ್ತದೆ. ಕಾಯಕ ಮಾಡದಿರುವ ಜೀವಿಗಳಿಗೆ ಹಸಿವು, ನಿದ್ದೆ ಮತ್ತು ವಿಶ್ರಾಂತಿ ಹಾಗೂ ಸಂಪತ್ತಿನ ಮಹತ್ವ ಗೊತ್ತಾಗುವುದಿಲ್ಲ.
ಆದರೆ ನಿಜವಾದ ಭಕ್ತಿಯಿಂದ ಮಾಡಿರುವ ಎಲ್ಲ ಜೀವಿಗಳ ಪದಾರ್ಥಗಳು ಪ್ರಸಾದವಾಗುತ್ತವೆ. ಇದರಿಂದ ಒಳ್ಳೆಯ ಸಮಾಜ ನಿರ್ಮಾಣವಾಗುತ್ತದೆ. ಅರಿವು ಮತ್ತು ಜ್ಞಾನಕ್ಕೆ ಬಹಳ ಮಹತ್ವವನ್ನು ಕೊಟ್ಟ ನಮ್ಮ ಬಸವಣ್ಣನವರು ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಮತ್ತು ಎಲ್ಲರಲ್ಲಿ ಸಮಾನತೆ ಭಾವ ತಾಳುವುದೇ ನಿಜವಾದ ಆಚಾರ ಎಂದರು. ಈ ಸುಜ್ಞಾನದ ಅರಿವು ಕಾಯಕಗಳಿಗೆ ಅಂಟಿಕೊಂಡಂತಹ ಜಾತಿಗಳನ್ನು ಕಳೆದು ಕಾಯಕದ ರೂವಾರಿಗಳನ್ನಾಗಿಸುತ್ತದೆ. ಈ ಒಂದು ಕಾಯಕದಲ್ಲಿ ಮೇಲು ಕೀಳೆಂಬುದಿಲ್ಲ. ಇದು ಶರಣರ ಅಭಿಪ್ರಾಯ. ಕಂಬಾರ, ಕುಂಬಾರ, ಬಡಿಗ, ನೇಕಾರ, ಉಪ್ಪಾರ, ಹಡಪರ, ಊಕಾರ, ಮಡಿವಾಳ ಹಾಗೂ ನಿಜಶರಣ ಅಂಬಿಗರ ಚೌಡಯ್ಯ ಎಲ್ಲರೂ ಕಾಯಕ ಶ್ರೇಷ್ಠರೇ ಆಗಿದ್ದಾರೆ. ಹರಳಯ್ಯನವರು ಚಮ್ಮಾವುಗೆಗಳನ್ನು ಮಾಡುವುದು ಅವರ ಕಾಯಕ. ಎಲ್ಲರ ಮನದಲ್ಲಿ ಸಮಾನತೆ ಭಾವ ಮೂಡಿಸಿದ ಅವರು ಶ್ರೇಷ್ಠ ಭಕ್ತರೆನಿಸಿಕೊಂಡರು. ಮೊದಮೊದಲು ಮಾನವರು ಕಾಯಕ ಜೀವಿಗಳೇ ಆಗಿದ್ದರು. ಆದರೆ ನಾಗರಿಕತೆ ಬೆಳೆದಂತೆಲ್ಲ ದುಡಿಯುವವರು ಮತ್ತು ದುಡಿಸಿಕೊಳ್ಳುವವರು ಎಂಬ ಎರಡು ವರ್ಗಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡ ಬಸವಣ್ಣನವರು ವಿಶೇಷವಾಗಿ ದುಡಿಯುವವರ ಬದುಕನ್ನು ಸುಂದರಗೊಳಿಸುವಲ್ಲಿ ತಮ್ಮ ಜೀವಮಾನದುದ್ದಕ್ಕೂ ಸೆಣಸಾಡಬೇಕಾಯಿತು. ಎಲ್ಲ ಕಾಯಕದವರನ್ನು ಒಂದುಗೂಡಿಸಿ ಲಿಂಗ, ಜಾತಿ, ವರ್ಣಭೇದಗಳೆನ್ನದೇ ಶರಣ ಸಂಕುಲದ ಒಂದು ನವ ಸಮಾಜವನ್ನು ನಿರ್ಮಾಣ ಮಾಡಿದರು. ಯಾವ ರೀತಿಯಲ್ಲಿ ದೀಪವು ಎಲ್ಲರ ಮನೆಗೂ ಸಮಾನವಾಗಿ ಬೆಳಕನ್ನು ಕೊಡುತ್ತದೆಯೋ ಹಾಗೇನೇ ಈ ಕಾಯಕ ಕೂಡ ಸಮಾನತೆಯನ್ನು ಸಾರುತ್ತದೆ. ಸುಮಾರು 1200 ವರ್ಷಗಳ ಹಿಂದೆ ಬಸವಣ್ಣನವರು ಸಮಾನತೆ ಮತ್ತು ಕಾಯಕದ ಕಲ್ಪನೆಗಾಗಿ ಬಹಳಷ್ಟು ಹೋರಾಡಿದರು. ಅನುಭವ ಮಂಟಪವನ್ನು ರಚನೆ ಮಾಡಿ ಎಲ್ಲ ವರ್ಗಗಳ ಎಲ್ಲ ಕಾಯಕ ಶ್ರೇಷ್ಠರನ್ನು ಒಂದೇ ವೇದಿಕೆಯಲ್ಲಿ ತೆರೆತಂದು ಸಮಾಜದ ಆಗುಹೋಗುಗಳು ಕಾಯಕದ ವೃತ್ತಿಪರತೆಯಲ್ಲಿ ಪರಸ್ಪರ ವಿನಿಮಯಕ್ಕಾಗಿ ಅವಕಾಶ ಮಾಡಿಕೊಂಡರು. ಈ ಮುಖಾಂತರ ನಮ್ಮ ಈಗಿನ ಭವ್ಯ ಭಾರತದ ಸಂವಿಧಾನಕ್ಕೆ ಮುನ್ನುಡಿಯನ್ನು ಬರೆದಂಥವರು. ಸಮಾಜವು ನಮ್ಮ ಜೀವನದಂಗ. ಇದು ಕೂಡ ಕಾಯಕದ ರೂಪದಲ್ಲಿ ನಾವು ಜನಸೇವೆ ಮಾಡಿ ಕೆಲಸದ ಮಹತ್ವವನ್ನು ತಿಳಿಸಿಕೊಡುತ್ತಾ ಕಾಯಕದಲ್ಲಿಯೇ ಕೈಲಾಸವನ್ನು ಕಾಣಬೇಕೆಂದರು. ಈ ಒಂದು ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ಬಂದು ನಿಂತಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗಕ್ಕಾಯಿತಾದರೂ ಇದು ಕಾಯಕದೊಳಗೆ ಎಂದು ಇದು ನಮ್ಮ ಶರಣ ಮಾರಯ್ಯನವರ ವಚನವಾಗಿದೆ. ಈ ಒಂದು ಕಾಯಕದಲ್ಲಿ ನಿರತನಾದಾಗ ಗುರುದರ್ಶನ, ಲಿಂಗಪೂಜೆ ಮತ್ತು ಜಂಗಮ ಸೇವೆಯ ಯೋಚನೆ ಮಾಡಬಾರದು. ಏಕೆಂದರೆ ಈ ಒಂದು ಕಾಯಕದ ಪರಿಣಾಮವು ಗುರುಲಿಂಗ ಜಂಗಮಕ್ಕಾಗಿಯೇ ಇದೆ ಎಂಬುದು ಸೂಕ್ಷ್ಮತೆಯನ್ನು ತಿಳಿಸಿರುತ್ತಾರೆ. ಅಂತೆಯೇ ಕಾಯಕವೇ ಕೈಲಾಸ ಎಂಬುದು ಬಸವಧರ್ಮದ ಘೋಷವಾಕ್ಯವಾಗಿದೆ.
ಈಗ ಮತದಾನ ಕುರಿತು ಚರ್ಚೆ. ಪಾಲ್ಗೊಳ್ಳುವವರು ಅನಸೂಯಾಬಾಯಿ, ಪ್ರೇಮ, ಮಂಜುಳಾ, ಉಷಾ, ಶರಣಮ್ಮ, ಮೇಘ ಅವರು.
ಏನು ಶರಣಮ್ಮಕ್ಕ, ಅನ್ಸುವಕ್ಕ ಬಂದಾಳ ನಿಮ್ಮ ಮನೆಗೆ, ಯಾಕ ಏನು ನಡ್ದದಕ್ಕ?
ಏನೂ ಇಲ್ಲವ, ನಾಳೆ ಹೊಲಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೆ ರೊಟ್ಟಿ ಮಾಡ್ಕೊಂತ ಕುಂತಿ ನೋಡು. ಯಾಕೆ ನಿನ್ನ ಸವಾರಿ ಈ ಕಡೆ ಬಂದದಲ್ಲ?
ಊರಿಗೆ ಹೋಗ್ಬೇಕಾಗಿತ್ತಕ್ಕ, ಅದಕ್ಕೆ ಹೇಳೋಣ ಅಂತ ಬಂದೆ.
ಊರಿಗೆ ಯಾಕೆ ಹೋಗ್ತಿ ಮಂಜುಳಾ?
ನಮ್ಮ ಅಣ್ಣನ ಮಗಳದು ಕುಬ್ಸದ ಕಾರಣ ಅದವ, ಅದಕ್ಕೆ ಹೇಳಕ್ಕೆ ಬಂದೆ.
ಅಯ್ಯೋ, ಶಾಣಮಕ್ಕ ಹೊಲಕ್ಕೆ ಹೋಗ್ತಾಳ, ನೀನು ಪದೇ ಪದೇ ಊರಿಗೆ ಹೋಗ್ತಿ. ಮತದಾನ ಹಾಕ್ಬೇಕಂತ ಅರಿವು ಅದನ ಇಲ್ಲ?
ಕಾರಣ ಅದವ, ಹೋಲಿಲ್ಲಂದ್ರ ನಮ್ಮಣ್ಣ ಬೈತಾನವ. ಯಾರಿಗೆ ಹೋಟಾಕ್ ಏನಾಗದದ?
ಏನು ಅಕ್ಕನ ಬಳಗ ಜಮಾಸಿ ಅದಲ್ಲ, ಮಂಜುಳಾ, ಹಿಂಗಂದ್ರೆ ಹೆಂಗೆ? 5 ವರ್ಷಕ್ಕೊಮ್ಮೆ ಓಟ್ ಹಾಕಿ ನಮ್ಮ ನಾಯಕರಿಗೆ ನಾವೇ ಆರಿಸಿ ತರಬೇಕು. ಸಂವಿಧಾನ ನಮ್ಗೆ ಆ ಹಕ್ಕು ಕೊಟ್ಟದ. ಎಷ್ಟೋ ದೇಶದಾಗ ಇನ್ನೂ ಓಟ್ ಹಾಕ್ಲಿಕ್ಕೆ ಅವಕಾಶನೇ ಇಲ್ಲ. ನಾವು ಯಾಕೆ ಓಟ್ ಹಾಕೋ ಹಕ್ಕು ಕಳ್ಕೋಬೇಕು?
ಓಟಿನ ಹಕ್ಕು ಪಡ್ಕೊಲಿಕ್ಕ ಎಷ್ಟೋ ಹೋರಾಟ ಆಗ್ಯಾವ, ನಿಮಗೇನು ಗೊತ್ತದ?
ಯಾವ್ದಾರೆ ಹೋರಾಟ ಆಗಲ್ಲಕ್ ಬಿಡವ, ಅದರಿಂದ ನನಗೇನಾಗಬೇಕಾಗ್ಯದ? ಬೇರೆ ಓಣ್ಯಾಗ ಬಟ್ಟಿ ಭಾಂಡ್ಯ ಸೀರೆ ಫ್ಯಾನ ಏನೇನೆಲ್ಲ ಹಂಚಾರಂತ. ಆದ್ರೆ ಇಲ್ಲಿ ತನಕರೇ ನಮ್ಮ ಮನೆ ಯಾರು ಬಂದಿಲ್ಲ, ನನಗರೆ ಮಾತಾಡ್ಸಿಲ್ಲ. ಯಾಕೆ ನಮ್ಮ ಓಟ್ ಅಂದ್ರೆ ಕಿಮ್ಮತ್ತಿಲ್ಲೇನು?
ನೀ ಯಾಕಾರ ಆಸಿ ಮಾಡ್ತಿ ಶಾಣಮಕ್ಕ? ಹಿಂಗೆಲ್ಲ ಮಾಡಬೇಡ ನೋಡು. ನಾವು ಸಮಾಜ ಕಾಳಜಿ ಇರುವಂಥ ವ್ಯಕ್ತಿಗೆ ಆರಿಸಿ ತರೋಣು, ತಿಳಿತಿಲ್ಲ?
ಯಾಕೆ ಉಷಾ ಕುಂಕುಮ ಭರಣಿ ಹಿಡ್ಕೊಂಡು ಹೊಂಟಿಯಲ್ಲ, ಏನ್ ಕಾರಣದ?
ನನ್ನ ಮಗನ ಮದ್ವಿ ಆದ ಕಾರ್ಡ್ ಕೊಡಾಕ ಬಂದೀನಿ, ಎಲ್ಲರೂ ತಪ್ಪದೆ ಬರ್ರಿ.
ಉಷಾ, ಎಲೆಕ್ಷನ್ ವೇಳೆದಾಗ ಮದ್ವೆ ಇಟ್ಕೊಂಡ್ರ ಹೆಂಗೆ ಅಂತೀನಿ? ಮದ್ವಿಗೆ ಬರ್ಬೇಕಾ ಏನು ಓಟಿಗೆ ಹೋಗ್ಬೇಕಾ?
ಓಟ ಮುಂಜಾನೆ 7ರಿಂದ ಸಂಜೆ 6 ತನ ಇರ್ತದ. ಓಟ್ ಹಾಕರೆ ಮದ್ವಿಗೆ ಬರ್ರಿ, ಇಲ್ಲಾಂದ್ರ ಮದ್ವಿ ಮಾಡರೆ ಓಟಿಗೆ ಹೋಗ್ರಿ. ಮದ್ವಿ ಎಷ್ಟು ಮುಖ್ಯನೋ ಓಟ್ ಹಾಕೋದು ಅಷ್ಟೇ ಮುಖ್ಯ ಅದ. ಮದ್ವಿ ಆದಮೇಲೆ ನಾನು ಕೂಡ ಮಗ ಸೊಸಿ ಎಲ್ಲ ಬಂಧು ಬಳಗದವ್ರಿಗೆ ಕರ್ಕೊಂಡು ಬಂದು ಓಟ್ ಹಾಕ್ತೀನಿ. ಇನ್ನು ಭಾಳ ಮನೆಗೆ ಹೋಗಿ ಮದ್ವೆ ಕರಿಬೇಕಾಗ್ಯದ, ನಾ ಹೋಗ್ತೀನವ್ವ.
ನಾವೆಲ್ಲ ಓಟ್ ಹಾಕಕ್ಕ ಹೋಗಮಿ. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸುವಂತಹ ಸರ್ಕಾರ ಅದ ಇದು. ಅದಕ್ಕೆ ಒಳ್ಳೆ ನಾಯಕರಿಗೆ ಆರಿಸಿ ತರೋಣು.
ನಾ ಒಬ್ಬಕ್ಕೆ ಓಟ್ ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತ?
ನಮ್ಮೆಲ್ಲರ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಬೇಕಂದ್ರ, ನಮ್ಮ ದೇಶದ ಅಭಿವೃದ್ಧಿ ಹೊಂದಬೇಕಂದ್ರ, ಸರ್ಕಾರದ ಸಾವಿರಾರು ಯೋಜನೆಗಳು ನಮ್ಮ ತನ ಮುಟ್ಬೇಕಂದ್ರ ನಾವು ಸಾಮಾಜಿಕ ಕಳಕಳಿ ಇರುವಂತಹ ಸಮರ್ಥ ವ್ಯಕ್ತಿಯನ್ನ ಆರಿಸಿ ತರೋಣು. ನಮ್ದು ಒಂದೊಂದು ಓಟು ನಮ್ಮ ಹಣೆಬರ ಬದಲಾಸ್ತದ. ಮಂಜುಳ, ತಿಳ್ಕೊ.
ಒಂದು ಮತ ದೇಶಕ್ಕೆ ಹಿತ, ನಮ್ಮದೊಂದು ಮತ ದೇಶಕ್ಕೆ ಹಿತ.
ನಮ್ಮದೊಂದು ಮತ ದೇಶಕ್ಕೆ ಹಿತ, ನಮ್ಮದೊಂದು ಮತ ದೇಶಕ್ಕೆ ಹಿತ. ನಾವೆಲ್ಲರೂ ತಪ್ಪದೆ ಓಟ್ ಹಾಕ್ಲಿಕ್ಕೆ ಹೋಗೋಣ. ನೀವು ಹೋಗ್ತೀರಲ್ಲ?
ಈಗ ಮತದಾನ ಕುರಿತು ಕವನ ವಾಚನ. ಸಂತೋಷ್ ತೊಟ್ನಳ್ಳಿಯವರ ಕವನವನ್ನು ಪ್ರೇಮಾ ಸಜ್ಜನ್ ಅವರು ಈಗ ವಾಚಿಸಲಿದ್ದಾರೆ.
ಮತದ ಬಲ. ಭಾರತೀಯರೇ ಹೆದರಿಕೆ ಏತಕ್ಕೆ, ಸಂವಿಧಾನವೇ ದಾರಿ ಸಕಲಕ್ಕೆ, ಪ್ರಜಾಪ್ರಭುತ್ವವಿದೆ ಮನುಸಂಕುಲಕ್ಕೆ, ಪ್ರಜಾಪ್ರಭುತ್ವವಿದೆ ಮನುಸಂಕುಲಕ್ಕೆ, ಮತದ ಬಲ ನಮ್ಮ ಕೈಯಲ್ಲಿಹುದು, ಮತದ ಬಲ ನಮ್ಮ ಕೈಯಲ್ಲಿಹುದು. ಆಶೆ ಅಮಿಷ ಬಯಸುವುದು ಬೇಡ, ಯಾರಿಗೂ ನಿಂದನೆ ಮಾಡೋದು ಬೇಡ, ವಿವೇಚನೆ ರಹಿತ ನಿರ್ಧಾರ ಬೇಡ, ಮತದ ಬಲ ನಮ್ಮ ಕೈಯಲ್ಲಿಹುದು, ಮತದ ಬಲ ನಮ್ಮ ಕೈಯಲ್ಲಿಹುದು. ಒಳ್ಳೆ ನಾಯಕರ ಆರಿಸಲೇನು ನಷ್ಟ, ಮಂಜಿನಂತೆ ಕರಗುವುದು ಕಷ್ಟ, ಸಮಾಜದ ಒಳಿತೆ ನಮಗೆಲ್ಲ ಇಷ್ಟ, ಮತದ ಬಲ ನಮ್ಮ ಕೈಯಲ್ಲಿಹುದು, ಮತದ ಬಲ ನಮ್ಮ ಕೈಯಲ್ಲಿಹುದು. ಭಾವೈಕ್ಯತೆಯೇ ನಮ್ಮ ಒಲವು, ಒಂದುಗೂಡಿ ಬದುಕುವ ಛಲವು, ಉದ್ಧಾರವಾಗಲು ಅದುವೇ ಬಲವು, ಮತದ ಬಲ ನಮ್ಮ ಕೈಯಲ್ಲಿಹುದು, ಮತದ ಬಲ ನಮ್ಮ ಕೈಯಲ್ಲಿಹುದು.
ಕಾರ್ಯಕ್ರಮದ ಕೊನೆಯಲ್ಲಿ ಶರಣಮ್ಮ ಇನಾಮ್ದಾರ್ ಅವರಿಂದ ಬಸವಣ್ಣನವರ ವಚನವನ್ನು ಕೇಳೋಣ.
ಪಾಪಿಯ ಧನ ಪ್ರಾಯಶ್ಚಿತ್ತ ಕಲ್ಲದೆ, ಪಾಪಿಯ ಧನ ಪ್ರಾಯ ಚಿತ್ತ ಕಲ್ಲದೆ, ಸತ್ಪಾತ್ರಕ್ಕೆ ಅದು ಸಲ್ಲದಯ್ಯ, ಪಾಪಿಯ ಧನ ಪ್ರಾಯಶ್ಚಿತ್ತ ಕಲ್ಲದೆ. ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ಪಾಪಿಯ ಧನ ಪ್ರಾಯಶ್ಚಿತ್ತ ಕಲ್ಲದೆ ಸತ್ಪಾತ್ರಕ್ಕೆ ಅದು ಸಲ್ಲದಯ್ಯ. ಕೂಡಲ ಸಂಗಮ ದೇವಾ ನಿಮ್ಮ ಶರಣರಿಗಲ್ಲದೆ ಮಾಡಿದ ಅರ್ಥವು ವ್ಯರ್ಥ ಕಂಡಯ್ಯ, ಪಾಪಿಯ ಧನ ಪ್ರಾಯಶ್ಚಿತ್ತ ಕಲ್ಲದೆ ಸತ್ಪಾತ್ರಕ್ಕೆ ಅದು ಸಲ್ಲದಯ್ಯ, ಪಾಪಿಯ ಧನ ಪ್ರಾಯಶ್ಚಿತ್ತ ಕಲ್ಲದೆ ಸತ್ಪಾತ್ರಕ್ಕೆ ಅದು ಸಲ್ಲದಯ್ಯ.
ಇದುವರೆಗೆ ಕಲಬುರ್ಗಿಯ ಸಿರಿ ಸ್ನೇಹ ಬಳಗದವರಿಂದ ವೈವಿಧ್ಯಮಯ ಕಾರ್ಯಕ್ರಮವನ್ನು ಕೇಳಿದಿರಿ. ಭಾಗವಹಿಸಿದವರು ಅನ್ಸೂಯಾಬಾಯಿ ನಾಗನಹಳ್ಳಿ, ಪ್ರೇಮಾ ಸಜ್ಜನ್, ಮಂಜುಳಾ ಹಿರೇಮಠ್, ಉಷಾ ಸೀರ್ಕೆ, ಶರಣಮ್ಮ ಇನಾಮ್ದಾರ್, ಮೇಘಾ ಬೊಮ್ಮನಹಳ್ಳಿ, ಲಕ್ಷ್ಮೀ ಇನಾಮ್ದಾರ್ ಹಾಗೂ ಶಕುಂತಲಾ ಬಿದ್ರಿ. ನಿರೂಪಿಸಿ ಭಾಗವಹಿಸಿದವರು ಡಾಕ್ಟರ್ ಚಂದ್ರಕಲಾ ಬಿದ್ರಿ.
ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.